ಭೌತಿಕ ಗಣಿತ ಪೂರ್ವ ಓದುವ ತಯಾರಿ.
ಭೌತಿಕ ಗಣಿತ ಪೂರ್ವ ಓದುವ ತಯಾರಿ.
ಇದರಲ್ಲಿ ಈಗ ಇಲ್ಲಿ ವಸ್ತುಗಳನ್ನ ಇಟ್ಟಿನಿ ನಾನು. ಈ ವಸ್ತುಗಳಿಂದ ಏನ್ ಮಾಡ್ತಾರೆ ಹೇಳ್ರಿ?
ಬಟ್ಟೆ.
ಏನಿದು? ಟೇಪ್.
ಟೇಪ್.
ಏನಿದು?
ಟೇಪ್.
ಟೇಪ್. ಟೇಪಿನಿಂದ ಏನ್ ಮಾಡ್ತಾರ?
ಬಟ್ಟೆ ಹೊಲಿತಾರ.
ಬಟ್ಟೆಯನ್ನ ಅಳತಿ ಮಾಡ್ತಾರ, ಹೌದಿಲ್ಲ? ಇದೇನು?
ಸೇರ್.
ಸೇರು. ಏನಿದು?
ಸೇರ್.
ಸೇರು. ಇದು ಪಾವು, ಹೌದಿಲ್ಲ?
ಪಾವು.
ಇದ್ರಿಂದ ಏನ್ ಮಾಡ್ತಾರೆ ಹೇಳ್ರಿ?
ಜೋಳ.
ಜೋಳ, ಗೋಧಿ, ಅಕ್ಕಿ, ಹೆಸರು ಎಲ್ಲಾ ಸಿರಿಧಾನ್ಯಗಳನ್ನ ಅಳಿತಾರ, ಹೌದಿಲ್ಲ? ಅಳತೆ ಮಾಡ್ತಾರ. ಹಾಗಾದ್ರೆ ನಾವೀಗ ತಕ್ಕಡಿ ಕಲ್ ತಗೊಂಡ್ರಿ. ಇದೇನ್ ಹೇಳ್ರಿ ಇದೀಗ? ತಕ್ಕಡೆ ಕಲ್ಲಲ್ಲ? ನೋಡಿರಲ್ಲ ತಕ್ಕಡೆ ಕಲ್ಲು? ಎಲ್ಲಿ ನೋಡಿರಿ ತಕ್ಕಡೆ ಕಲ್ಲು?
ಅಂಗಡಿಯಾಗ.
ಅಂಗಡಿಯಾಗ, ಕಿರಾಣಿ ಅಂಗಡಿಯಾಗ. ಹಾಗಾರ ಕಿರಾಣಿ ಅಂಗಡಿಯಲ್ಲಿ ತಕ್ಕಡಿ ಕಲ್ಲಲ್ಲಿ ಯಾವ ಯಾವ ವಸ್ತುಗಳನ್ನ ತೂಕ ಮಾಡ್ತಾರ?
ಅವಲಕ್ಕಿ.
ಅವಲಕ್ಕಿಯನ್ನು ತೂಕ ಮಾಡ್ಕೊಡ್ತಾರ. ಹ್ಮ್ ಹಾ, ರವಾ ತೂಕ ಮಾಡ್ಕೊಡ್ತಾರ. ಶೇಂಗಾ ಬೀಜ ತೂಕ ಮಾಡ್ಕೊಡ್ತಾರ. ಹ್ಮ್ ಮತ್ತೆ
ಜೋಳದ ಹಿಟ್ಟು.
ಜೋಳದ ಹಿಟ್ಟು ಬರಲ್ಲ, ಗೋಧಿ ಹಿಟ್ಟು, ಹೌದಿಲ್ಲ? ಮೈದಾ ಹಿಟ್ಟು, ಹಾ, ಚಪಾತಿ ಹಿಟ್ಟು ಅಳತಿ ಮಾಡ್ತಾರ.
ಚಪಾತಿ ಹಿಟ್ಟು.
ಹಾ, ತರಕಾರಿಯನ್ನು ತೂಕ ಮಾಡ್ಕೊಡ್ತಾರ, ಟಮಾಟೆ ಹಣ್ಣು, ತರಕಾರಿ, ಹೌದಿಲ್ಲ? ಅವಲಕ್ಕಿ, ರವಾ, ಅಂಗಡಿಯಲ್ಲಿ ಎಲ್ಲಾ ವಸ್ತುಗಳನ್ನು ತೂಕ ಮಾಡಿ ಕೊಡ್ತಾರಲ್ಲ, ನೋಡಿರಲ್ಲ ನೀವು ತಕ್ಕಡಿ ಕಲ್ಲ? ಸರಿ.